ನಾವಿವತ್ತಿದ್ದೀವಿ ಕುರುಡುಮಲೆ, ಮುಳುಬಾಗಿಲು ತಾಲೂಕು, ಕೋಲಾರ ಡಿಸ್ಟಿಕ್ಕು. ಇದು ಧರ್ಮಸ್ಥಳದ ದೇವಸ್ಥಾನದಿಂದ ರಿನೋವೇಟ್ ಆಗಿದೆ. ಅಲ್ಲಿನ ಅರ್ಚಕರಲ್ಲಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸ್ವಾಮಿ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು KS Vishwanath Dixit ಅಂತ. ಇಲ್ಲಿ ಗಣಪತಿ ದೇವಸ್ಥಾನದ ಅರ್ಚಕರು. ಇಲ್ಲಿ ಗಣಪತಿ ಬಂದು 4 ಯುಗ ಆಗಿದೆ ಪ್ರತಿಷ್ಠಾಪನೆಯಾಗಿ.
ಓಕೆ.
ಕೃತಯುಗದಲ್ಲಿ ತ್ರಿಪುರಾಸುರ ಎಂಬ ರಾಕ್ಷಸನ ಸಂಹಾರಕ್ಕಾಗಿ ಗಣಪತಿನೇ ತ್ರಿಮೂರ್ತಿಗಳು ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ 3 ಜನ ತ್ರಿಮೂರ್ತಿಗಳಿಂದ ಕೂಡಿ ಗಣಪತಿನ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಈ ಸ್ಥಳಕ್ಕೆ ಕೂಟಾದ್ರಿ, ಕೂಡುಮಲೆ ಅಂತ ಹೆಸರು. ಅದು ಅರ್ಥವಿಲ್ಲದಿರ ಆಡು ಭಾಷೆಯಲ್ಲಿ ಕುರುಡುಮಲೆ ಅಂತ ಕರೀತಾರೆ. ಇದೇ ರೀತಿ 4 ಯುಗದಲ್ಲಿ ಗಣಪತಿಗೆ ದೇವಸ್ಥಾನ ಅಲ್ಲೆಲ್ಲ ಇದೇ ಜಾಗದಲ್ಲಿ ಗಣಪತಿ ಯುಗ ಯುಗಗಳಲ್ಲಿ ಬಯಲಲ್ಲಿದ್ದು ಅಂತ ಹೇಳ್ತಾರೆ. ಆಗ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ರಾವಣಾಸುರನ ಮೇಲೆ ಯುದ್ಧಕ್ಕೆ ಹೋಗೋಕ್ಕೆ ಮುಂಚೆ ಜಯ ಆಗಬೇಕು ಅಂತ ಶ್ರೀರಾಮಚಂದ್ರ ಬಂದು ಗಣಪತಿಗೆ ಪೂಜೆ ಮಾಡಿದ್ದಾರೆ. ಮತ್ತು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಿಗೆ ಶಮಂತಕಮಣಿ ಅಪವಾದ ಬಂದಾಗ ಅಪವಾದ ಪರಿಹಾರ ಆಗಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಬಂದು ಇಲ್ಲಿ ಗಣಪತಿಗೆ ಪೂಜೆ ಮಾಡಿದ್ದಾರೆ. ಪಂಚ ಪಾಂಡವರು ಕೌರವರ ಮೇಲೆ ಯುದ್ಧಕ್ಕೆ ಹೋಗೋಕ್ಕೆ ಮುಂಚೆ ಜಯ ಆಗಬೇಕು ಅಂತ ಪಂಚ ಪಾಂಡವರು ಬಂದು ಗಣಪತಿಗೆ ಪೂಜೆ ಮಾಡಿದ್ದಾರೆ. ಕಲಿಯುಗದಲ್ಲಿ ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ದೇವರನ್ನೇ ನೋಡಿ ದೇವಸ್ಥಾನ ಪೂರ್ತಿ ಶ್ರೀಕೃಷ್ಣ ದೇವರಾಯರು ದೇವಸ್ಥಾನ ಕಟ್ಟಿರೋದು. ಗಣಪತಿ ಬಂದು ಸಾಲಿಗ್ರಾಮ ಶಿಲೆ ಗಣಪತಿ. ಪ್ರಪಂಚದಲ್ಲೇ ಇಷ್ಟು ದೊಡ್ಡ ಸಾಲಿಗ್ರಾಮ ಶಿಲೆ ಗಣಪತಿ ಎಲ್ಲಿ ಇಲ್ಲ ಅಂತಾರೆ. ಅದರಿಂದ ನಾವು ಏನೇ ಈ ಜಾಗದಲ್ಲಿ ಬೇಡ್ಕೊಂಡ್ರೇನು ನಮ್ಮ ಇಷ್ಟಾರ್ಥಗಳೆಲ್ಲ ಈ ಜಾಗದಲ್ಲಿ ನೆರವೇರುತ್ತೆ.
ಓಕೆ, ಇದು ಮೂಷಿಕನ ಬಗ್ಗೆ ಏನೋ ಇದನ್ನು ವಿಶೇಷ ಇದೆ ಅಂತ ಹೇಳ್ತಾ ಇದ್ರು.
ಇಲ್ಲಿ ಮೂಷಿಕನ ಬಗ್ಗೆ ಅಂದರೆ ಮನೆಯಲ್ಲಿ ಇಲಿಗಳು ಜಾಸ್ತಿ ಇದ್ದಾಗ ಮತ್ತು ಅಂಗಡಿಗಳಲ್ಲಿ ಎಲ್ಲ ಇಲಿಗಳು ಜಾಸ್ತಿ ಇದ್ದಾಗ ಹಿಂದಿನ ಕಾಲದಲ್ಲಿ ಇಲ್ಲಿ ಬೇಸಾಯ ಮಾಡುವಂಥವರು ತೋಟಗಳಲ್ಲಿ ಇಲಿಗಳು ಜಾಸ್ತಿ ಇದ್ದಾಗ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಇಲಿಗಳು ಬರೋದನ್ನು ಕಮ್ಮಿ ಆಗತ್ತೆ ಅಂತ ಇಲ್ಲಿನ ಒಂದು ನಂಬಿಕೆ.
ಓಕೆ, ಇದು ರಿನೋವೇಷನ್ ಆಗೋಕ್ಕಿಂತ ಮುಂಚೆ ದೇವಸ್ಥಾನ ಹೇಗಿತ್ತು ಅಂತ ನೀವು ನೋಡಿದ್ರಾ?
ನೋಡಿದ್ವಿ.
ನೋಡಿದ್ರಾ?
ನೋಡಿದ್ವಿ.
ಹಾಂ.
ಸುತ್ತಲೂ ಕಟ್ಟಡ ಎಲ್ಲ ಒಂದು ಸ್ವಲ್ಪ ಎಲ್ಲ ಬಾಗಿತ್ತು.
ಹ್ಞೂ.
ಅದಕ್ಕೆ ಅಡ್ಡಲಾಗಿ ಒಂದೊಂದು ಗೋಡೆ ಕಟ್ಟಿದ್ರು ಹಿಂದಿನ ಕಾಲದಲ್ಲಿ. ಆಮೇಲೆ ಸುಮಾರು ವರ್ಷಗಳ ಮುಂಚೆ, ಒಂದು 20-25 ವರ್ಷಕ್ಕೆ ಮುಂಚೆ ಧರ್ಮಸ್ಥಳ ಟ್ರಸ್ಟ್ ವತಿಯಿಂದ ಮತ್ತು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಂದ ಸಹಭಾಗಿತ್ವದಲ್ಲಿ ದೇವಸ್ಥಾನವನ್ನೇ ಅಭಿವೃದ್ಧಿ ಮಾಡಿರ್ತಾರೆ.
ಧನ್ಯವಾದ.